ಮಾಡ್ತಿದ್ರಿ?
ಮೊದಲು ಎಲ್ಲ ಮನೆ ಮನೆಗೆ ರೇಷನ್ ತಗೊಂಡ್ಬಂದು ಅಲ್ಲಿ ರಾಮಸ್ವಾಮಿ ಗುಡಿ ಮಾಡ್ತಾ ಇದ್ವಿ. ಮನೆ ಮನೆಗೆ ಸ್ವಾರೆಗೆ ಅವಕ್ಕೆಲ್ಲ ತಗೊಂಡ್.
ನಾವು ಚತುರ್ದಶಿ ಅಂತ ಮಾಡ್ತೀವಿ.
ಹೌದು ಸರ್.
ಉಣಿಗೆ ಒಂದ್ ನಾಳೆ ಉಣಿವಾರ ಇವತ್ತಿನಂಗೆ ನೈಟ್ ಇಟ್ಕೊಂತೀವಿ.
ಇದೆ. ಯಾರು ಕೂಡ ಬುಕ್ಕಿಂಗ್ ಮಾಡಿಸೋರು ಪ್ರತಿ ತಿಂಗಳು ಇವರು ಮಂಜುನಾಥ್ ಅಂತಂದು ಹೇಳಿ, ಯಡಿಯೂರಪ್ಪ ಅಂತ ಕರೀತಾರೆ ನಮ್ಮೂರಲ್ಲಿ ಆ್ಯಕ್ಚುಲಿ ಅವ್ರನ್ನ. ಅವ್ರ ಹತ್ರ.
ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Shivu HMP YouTube ಪ್ರೋಗ್ರಾಮ್ಗೆ ಸ್ವಾಗತ. ಎಂದಿನಂತೆ ನಾವು ಇವತ್ತು ಶ್ರಾವಣ ಮಾಸದಲ್ಲಿ ಹಂಪನೂರಿನಲ್ಲಿ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅವ್ರು ಯಾವ ರೀತಿ ವರ್ಷ ಮಾಡ್ತಾರೋ, ಯಾವ ರೀತಿ ಮಾಡ್ತಾರೋ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇಲ್ಲಿ ಭಕ್ತಾದಿಗಳಿದ್ದಾರೆ, ಅವ್ರು ಕೇಳೋಣ. ನಮಸ್ತೆ.
ನಮಸ್ತೆ.
ಸರ್, ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಬಸವರಾಜ್ ಅಂತೇಳಿ. ಇವರು ಆಲೇಶ್ ಅಂತ ಹೇಳ್ಬಿಟ್ಟು, ಅವರು ಮಳ್ಳಪ್ಪ, ಸದಾಶಿವ, ಮುನಿರಾಜು ಮತ್ತು ನಮ್ಮ ಸಿದ್ದೇಶಿ, ಆಮೇಲೆ ತೇಜು, ತಿಪ್ಪೇಸ್ವಾಮಿ ಮತ್ತು ಮಧು ಅಂತೇಳಿ ಎಲ್ಲ ನಮ್ಮಟವ್ರದರನ್ನೇ. ಈ ನಮ್ಮ ಹಂಪನೂರು ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣದಲ್ಲಿ ಅನ್ನದಾಸೋಹ ಮಾಡ್ತೀವಿ. ಇದು ಚಿತ್ರದುರ್ಗ ತಾಲೂಕು, ಭರಮಸಾಗರ ಹೋಬಳಿ, ಚಿತ್ರದುರ್ಗ ಡಿಸ್ಟಿಕ್ಕು. ಇಲ್ಲಿ ಪ್ರತಿ ವರ್ಷ ಮಾಡ್ತೀವಿ. ಇಲ್ಲಿ ಸುಮಾರು ನಮಗಂತೂ ಅನುಭವ ಇಲ್ಲ. ಅಲ್ಲಿ ಹಳೆ ದೇವಸ್ಥಾನ ಇದೆ, ರಾಮಸ್ವಾಮಿ ಗುಡಿ ದೇವಸ್ಥಾನ. ಅಲ್ಲಿ ಆಕ್ಚುಲಿ ನಾವು ದಾಸೋಹ ಮಾಡ್ತಾ ಇದ್ರು, ನಮ್ಮ ಅಜ್ಜರೆಲ್ಲ, ಮುತ್ತಜ್ಜರು ಮಾಡ್ತಾ ಇದ್ರು.
ಎಷ್ಟು ವರ್ಷದಿಂದ
ಸುಮಾರು ಒಂದು 100 ವರ್ಷ ಇರ್ಬೋದು.
ನೂರಾರು ವರ್ಷದಿಂದ.
ಶತಮಾನ.
ಶತಮಾನ, ಒಂದು ಶತಮಾನ ಆಗಿದೆ. ಪ್ರತಿ ನಮ್ದು ಮೂರನೇ ವಾರ ಬರ್ತದೆ. ಇಲ್ಲ, ಸಾವಂತಲರ್ ಮನೆ.
ದೇವಸ್ಥಾನ
ಹಾ, ಸಾವಂತ್ಲರ್ ಒಟ್ಟಾರ.
ರೇವಪ್ಪನವ್ರ ಮನೆಯವರು.
ರೇವಪ್ಪನವ್ರ ಮನೆಯವ್ರ ಅಂತ.
ಈಗ ನೀವು ವಾರದಲ್ಲಿ ಶ್ರಾವಣ ಮಾಸದಲ್ಲಿ ಯಾಕೆ ಪ್ರಸಾದ ವ್ಯವಸ್ಥೆ ಎಲ್ಲಾ ದೇವಸ್ಥಾನಗಳಲ್ಲೂ ಜಾಸ್ತಿ ಶ್ರಾವಣದಲ್ಲೇ ಮಾಡ್ತಾರೆ ಸರ್?
ಅದು ನಮಗೂ ಗೊತ್ತಿಲ್ಲ, ನಮ್ಮ ಹಿರಿಯರು ಮಾಡ್ಕೊಂತ ಬಂದಿದ್ದಾರೆ.
ಶ್ರಾವಣ ಮಾಸ.
ಅದನ್ನ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. ನಾವು ಕಂಟಿನ್ಯೂ ಮಾಡ್ತೀವಿ, ಮುಂದೆ ನಮ್ಮ ಮಕ್ಕಳು ಕಂಟಿನ್ಯೂ ಮಾಡ್ತಾರೆ. ಇದು ಹಿಂಗೆ ಪರಂಪರೆ ನಡೀತಾ ಇರ್ತದೆ.
ಸರ್, ಶ್ರಾವಣದಲ್ಲಿ ಸೋಮವಾರ ಅಷ್ಟೇ ಮತ್ತೆ ಬದಲಿ?
ಇಲ್ಲ, ನಾವು ಆಕ್ಚುಲಿ ಪ್ರತಿ ಸೋಮವಾರ 4 ವಾರ ಮಾಡ್ತೀವಿ. ಮೊದಲನೇ ವಾರ ಕೊಳಾಡ್ರವ್ರು ಮಾಡ್ತಾರೆ, ಎರಡನೇ ವಾರ ಕಗ್ಗಲ್ಲರ್ ಮಾಡ್ತಾರೆ, ಮೂರನೇ ವಾರ ನಾವು ರೇವಪ್ಪನವ್ರ ವಂಶಸ್ಥರು ಮಾಡ್ತೀವಿ, ನಾಲ್ಕನೇ ವಾರ ಮಂಡ್ಲೂರು ವಂಶಸ್ಥರು ಮಾಡ್ತಾರೆ.
4 ವಾರನು ಮಾಡ್ತೀರಿ
4 ವಾರನು ಮಾಡ್ತೀವಿ.
ಸರ್? ಫ್ಯಾಮಿಲಿ ಅಷ್ಟೇ ಬಂತ ಸರ್ ಅವ್ರ ಅಷ್ಟು ಎಲ್ಲ?
ಅಲ್ಲ ಇಲ್ಲ, ಒಂದೊಂದು ಒಟ್ಟಾರದಂದ್ರೆ ಒಂದೊಂದು ವಂಶಸ್ಥರು ಒಂದೊಂದು ವಾರ ಮಾಡ್ತಾರೆ.
ಹೌದಾ ಸರ್? ಸರ್, ಈಗ ಯಾವ ರೀತಿ ನೀವು ಇದನ್ನ ಮಾಡ್ತೀರಿ ಸರ್ ಸ್ಟಾರ್ಟಿಂಗ್ ಅಲ್ಲೆಲ್ಲ?
ಏನ?
ಮೊದ್ಲೇ ಯಾವ ತರ ಮಾಡ್ತಿದ್ರಿ?
ಮೊದಲು ಎಲ್ಲ ಮನೆ ಮನೆಗೆ ರೇಷನ್ ತಗೊಂಡ್ಬಂದು ಅಲ್ಲಿ ರಾಮಸ್ವಾಮಿ ಗುಡಿ ಮಾಡ್ತಾ ಇದ್ವಿ. ಮನೆ ಮನೆಗೆ ಸ್ವಾರೆಗೆ ಅವಕ್ಕೆಲ್ಲ ತಗೊಂಡು ಹಿಂದೆ ನಮ್ಮ ಹಿರಿಯರು ಮಾಡ್ತಾ ಇದ್ರು.
ಹೌದು ಸರ್.
ಈಗೆಲ್ಲ ಎಲ್ಲ ಬಂದ್ಬಿಡದೆ ಎಲ್ಲ ಫಂಡ್ ಆಗಿ ಒಂದೇ ಸರಿ ದುಡ್ಡು ಹಾಕಿ ಒಂದ್ ಕಡೆ ತಂದ್ಬಿಟ್ಟು ಒಂದೇ ಕಡೆ ರೇಷನ್ ತಂದು ಮಾಡ್ತಾ ಇದೀವಿ ಪ್ರತಿ ವಾರ.
ಓಕೆ ಸರ್, ಇಲ್ಲಿ ಸುಮಾರು ಭಕ್ತಾದಿಗಳು ಎಷ್ಟು ಬರ್ತಾರೆ ಸರ್ ಇಲ್ಲೆಲ್ಲ?
ಸುಮಾರು ಭಕ್ತಾದಿಗಳು ರಾತ್ರಿ ದಾಸೋಹಕ್ಕೆ ಒಂದು 1,500 ಜನ ಬರ್ತಾರೆ.
1,500 ಜನ.
1,500 ಜನ ಊಟ ಮಾಡ್ತಾರೆ.
ಸರ್, ಈಗ ಹಳೆ ದೇವಸ್ಥಾನ ಅಂತ ಹೇಳಿದ್ರೆ ಅದು ಎಲ್ಲಿ ಬರುತ್ತೆ ಸರ್ ಹಳೆ ದೇವಸ್ಥಾನ?
ಇಲ್ಲಿಂದ ಸ್ವಲ್ಪ ದೂರ ಆಗತ್ತೆ, ಒಂದು 100 ಮೀಟರ್ ಉದ್ದ.
ಈಗ ಹಳೆ ದೇವಸ್ಥಾನ ಬೇರೆ, ಹೊಸ ದೇವಸ್ಥಾನ ಬೇರೆ ಬರುತ್ತೆ.
ಅಲ್ಲಿ ಇಲ್ಲಿ ದೇವಸ್ಥಾನ, ಹಳೆ ದೇವಸ್ಥಾನ ಕೆಡವಿದ್ಮೇಲೆ ಅಲ್ಲಿ ಅದು ರಾಮಸ್ವಾಮಿ ದೇವಸ್ಥಾನನೇ ಅಲ್ಲೇ ಮಾಡ್ತಿದ್ರು. ಈಗ ತಿರುಗಿ ದೇವಸ್ಥಾನ ಕಟ್ಟಿದ್ಮೇಲೆ ಈಗ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ದೇವಸ್ಥಾನ
ಆಕ್ಚುಲಿ ಉತ್ಸವ ಮೂರ್ತಿ ಅಲ್ಲಿ ಇರ್ತಾ ಇತ್ತು.
ಉತ್ಸವ ಮೂರ್ತಿ ಅಲ್ಲಿ.
ಇಲ್ಲಿ ಪ್ರತಿಷ್ಠಾಪನೆ ಮೂರ್ತಿ ಇತ್ತು. ಇಲ್ಲಿ ಉತ್ಸವ ಮೂರ್ತಿ ಅಲ್ಲೇ ಇತ್ತು. ಈ ದೇವಸ್ಥಾನ ಕೆಡಿದ್ಮೇಲೆ ಉತ್ಸವ ಮೂರ್ತಿ ಎಲ್ಲಿತ್ತ ಅಲ್ಲೇನೆ ಪ್ರಸಾದ ಮಾಡ್ತಾ ಇದ್ವಿ ನಾವು.
ಉತ್ಸವ ಮೂರ್ತಿ
ಅಲ್ಲೇ ಪ್ರಸಾದ ಮಾಡ್ತಾರೆ.
ಅಲ್ಲೇ ಮಾಡ್ತಾ ಇದ್ವಿ.
ಅಲ್ಲೇ ಮುಂಚೆ ಮಾಡ್ತಾ ಇದ್ವಿ. ಈ ದೇವಸ್ಥಾನ ಕೆಡಿದ್ಮೇಲೆ ಈ ದೇವಸ್ಥಾನ ಹೊಸದಾಗಿ ಕಟ್ಟಿದ್ಮೇಲೆ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ರು ಎಲ್ರು.
ಈ ಹೊಸ ದೇವಸ್ಥಾನ ಆದ್ಮೇಲೆ ಇಲ್ಲಿ
ಸರ್, ಇದು ದೇವಸ್ಥಾನ ಈಗ ಹೊಸದಾಗಿ ಕಟ್ಸಿದ್ದಲ್ಲ, ಇದು ಎಷ್ಟು ವರ್ಷ ಆಯ್ತು ಸರ್?
ಸುಮಾರು ಈಗ
14 ವರ್ಷ.
14
14 ವರ್ಷ ಆಯ್ತು.
ಸರ್, ಇದೆಲ್ಲ ಇವಾಗ ನೋಡಿದಂತ ಕಲ್ಲಿಂದ ಎಲ್ಲ ಕಾಣಿಸ್ತಾ ಇದೆ.
ಅಷ್ಟು ಕಲ್ಲಿಂದೆ, ಕಲ್ಲಿಂದ ಕಾಣೋದಲ್ಲ, ಕಲ್ಲಿಂದೇನೆ.
ಕಲ್ಲಿಂದ ಕಲ್ಲಿಂದ ಕಲ್ಲಿನ ದೇವಸ್ಥಾನ, ಕಲ್ಲಿನ ದೇವಸ್ಥಾನ.
ಎಲ್ಲ ಕಲ್ಲಿಂದಲೇ ಕಟ್ಸಿರೋದು.
ಹೌದು, ಎಲ್ಲ ಕಲ್ಲಿಂದೇನೆ.
2000 ಎಷ್ಟು ಸರ್?
14 ವರ್ಷ ಅಂತಂದ್ರೆ 2011.
2000.
11 ಓಪನ್ ಆಗಿದೆ.
ಸರ್, ಈ ದೇವಸ್ಥಾನಕ್ಕೆಲ್ಲ ಸುಮಾರು ಎಷ್ಟು ಖರ್ಚಾಗಿದೆ?
1 ಕೋಟಿ.
ಒಂದು ಕೋಟಿ, 1.25 ಕೋಟಿ ಖರ್ಚು.
ಸರ್, 2011ರಲ್ಲಿ 1 ಕೋಟಿ ಖರ್ಚು ಮಾಡಿದ್ರು.
1 ಕೋಟಿ ಖರ್ಚಾಯಿತು.
ಸರ್, ಪ್ರಸಾದ ಸಾಯಂಕಾಲ ಎಷ್ಟೊತ್ತಿಂದ ಇರುತ್ತೆ ಸರ್?
ಸಾಯಂಕಾಲ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಇರ್ತದೆ.
ಹೊರಗಡೆಯಿಂದ ಭಕ್ತಾದಿಗಳು ಯಾರಾದ್ರು
ಹೊರಗಡೆಯಿಂದ ಬರ್ತಾರೆ, ಹಂಪನೂರಾಗಿರೋ ಎಲ್ಲ ಸುತ್ತಮುತ್ತ ಹಳ್ಳಿಯರು ಬರ್ತಾರೆ, ಎಲ್ಲರೂ ಬರ್ತಾರೆ,
ಎಲ್ಲರೂ ಬರ್ತಾರೆ, ಎಲ್ಲರ ಊರ್ಲ ಊರಿನ ಜನ, ಸುತ್ತಮುತ್ತ ಭಕ್ತಾದಿಗಳು, ಎಲ್ಲರೂ ಬರ್ತಾರೆ.
ಸುತ್ತಮುತ್ತ ಗ್ರಾಮಸ್ಥರು ಸರ್, ಇದೇ ರೀತಿ ಈ ದೇವಸ್ಥಾನದಲ್ಲಿ ಮತ್ತೆ ಹೊರಗಡೆ ಭಕ್ತಾದಿಗಳು ಯಾರಾದ್ರೂ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಸರ್?
ಬರ್ತಾರೆ, ಎಲ್ಲರೂ ಬರ್ತಾರೆ. ಇಲ್ಲ, ಇಲ್ಲೇ ಹೊರಗಡೆ ಭಕ್ತಾದಿಗಳು ಯಾರು ಮಾಡಿಸ್ತಾ ಇಲ್ಲ. ನಮ್ಮ ಒಟ್ಟಾರದವ್ರು ಮಾತ್ರ 4 ಒಟ್ಟಾರದವರು ಮಾಡಿಸ್ತಾರೆ ಎಲ್ಲ ಪ್ರತಿ
ಶ್ರಾವಣದಲ್ಲಿ.
ಶ್ರಾವಣ ಮಾಸದಲ್ಲಿ.
ಶ್ರಾವಣದಲ್ಲಿ.
ಮತ್ತೆ ಶ್ರಾವಣ ಬಿಟ್ಟು ಯಾವ ವಾರ ಈಗ
ಅಮಾವಾಸ್ಯೆ.
ಪೂಜೆ ಇರ್ತದೆ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪೂಜೆ ಇರ್ತದೆ.
ಈಗ ಸರ್, ಹುಣ್ಣಿಮೆ ಅಂತ ಹೇಳಿದ್ರಿ ನೀವು. ಹುಣ್ಣಿಮೆ ಅಂತಂದ್ರಲ್ಲ, ಇಲ್ಲಿ ಏನು ಗ್ರಾಮಸ್ಥರು ಹುಣ್ಣಿಮೆ ಪೂಜೆ ಮಾಡ್ತಾರಲ್ಲ, ಗ್ರಾಮಸ್ಥರು ಮಾಡಿಸ್ತಾರೆ.
ಇಲ್ಲಿ ಎಲ್ರಿಗೂ ಇದೆ, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ. ಯಾರು ಪ್ರತಿ ತಿಂಗಳು ಕೂಡ 4 ತಿಂಗಳು 5 ತಿಂಗಳು ಮುಂಚೆನೆ ಬುಕ್ಕಿಂಗ್ ಆಗಿರುತ್ತೆ. ಇಲ್ಲಿ ಪ್ರತಿ ತಿಂಗಳು ಕೂಡ ಯಾರು ಬುಕ್ಕಿಂಗ್ ಮಾಡಿಸ್ಬೇಕು, ಎಲ್ರಿಗೂ ಮುಕ್ತವಾಗಿ ಅವಕಾಶ ಇದೆ. ಯಾರು ಕೂಡ ಬುಕ್ಕಿಂಗ್ ಮಾಡಿಸೋರು ಪ್ರತಿ ತಿಂಗಳು ಇವರು ಮಂಜುನಾಥ್ ಅಂತಂದೇಳಿ, ಯಡಿಯೂರಪ್ಪ ಅಂತ ಕರೀತಾರೆ ನಮ್ಮೂರಲ್ಲಿ ಆ್ಯಕ್ಚುಲಿ ಅವ್ರನ್ನ. ಅವ್ರ ಹತ್ರ ಯಾರು ಬುಕ್ಕಿಂಗ್ ಮಾಡಿಸ್ತೀರಾ ಅವರು ಪ್ರತಿ ತಿಂಗಳು ಕೂಡ ಹುಣ್ಣಿಮೆ ಹಿಂದಿನ ದಿವಸ ಬಂದು ಪೂಜೆನ ಇದು ಮಾಡಿಸ್ಬೋದು. ಯಾರೊಬ್ರಿಗೂ ಕೂಡ ರೆಸ್ಟ್ರಿಕ್ಷನ್ಸ್ ಇಲ್ಲ. ಯಾವ ನಮ್ಮೂರು ಬಿಟ್ಟು ಹೊರಗಡೆ ಕೂಡ ಮಾಡಿಸ್ಬೋದು, ಇಲ್ಲೇರು ಕೂಡ ಮಾಡಿಸ್ಬೋದು.
ಭಕ್ತಾದಿಗಳು ಯಾರು ಬೇಕಾದ್ರೂ
ಯಾರು ಬೇಕಾದ್ರೂ ಮಾಡಿ, ಎಲ್ಲರೂ ಮುಕ್ತವಾದ ಅವಕಾಶ ಇದೆ.
ಸರ್, ಈಗ ಒಂದ್ ಪಕ್ಷ ಈಗ ಒಂದ್ ಯಾವ ಹುಣ್ಣಿಮೆಗೆ ಯಾರು ಇರಲ್ಲ, ಅವಾಗ ಏನ್ ಮಾಡ್ತಾರೆ ಸರ್?
ಊರಲ್ಲಿ ಕಮಿಟಿ ಸೇರಿ ಮಾಡ್ತಾರೆ.
ಕಮಿಟಿ ಇದೆ. ಅದ್ರ ವತಿಯಿಂದನೇ ಎಷ್ಟು ಫಂಡ್ ಆಗುತ್ತೆ ಅದನ್ನ ಹಾಕೊಂಡ್ಬಿಟ್ಟು ನಾವು ನಾವೇ ಮಾಡ್ಕೊಂಡು ಹೋಗ್ತೀವಿ.
ವೀಕ್ಷಕರೇ ನೋಡ್ಬೋದು, ಇಲ್ಲಿ ಪ್ರತಿ ಹುಣ್ಣಿಮೆಯಲ್ಲೂ ರಾಮೇಶ್ವರ ದೇವಸ್ಥಾನದ್ದು ಅಭಿಷೇಕ ನಡೀತೈತೆ, ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು.
ಇಲ್ದಿರೋವಾಗ.
ಅದೇ ರೀತಿ ಇಲ್ಲಿ ಯಾವ ರೀತಿಯಪ್ಪ ಅಂತಂದ್ರೆ ಭಕ್ತಾದಿಗಳೆಲ್ಲ ಪೂಜೆ ಮಾಡಿಸ್ತಾರೆ ಹುಣ್ಣಿಮೆ ದಿವಸ. ಹಾಗಾಗಿ ಹುಣ್ಣಿಮೆ ದಿವಸ ಪೂಜೆ ಮಾಡಿಸಿದಾಗ ಒಂದು ಹುಣ್ಣಿಮೆಯಲ್ಲಿ ಯಾರ ಮಾಡಿಸ್ತಾ ಭಕ್ತಾದಿಗಳು ಇಲ್ದಾಗೆ ಕಮಿಟಿಯವರೇ ಫಂಡ್ ಹಾಕೊಂಡು ಹುಣ್ಣಿಮೆ ಪೂಜೆ ಮಾಡ್ತಾರೆ. ನಮಸ್ತೆ ಸರ್, ತಮ್ಮ ಪರಿಚಯ?
ನಮಸ್ತೆ. ದೇವೇಂದ್ರಪ್ಪ ಅಂತ.
ದೇವೇಂದ್ರಪ್ಪ ಸರ್, ನೀವು ಇಲ್ಲಿ ಎಷ್ಟು ವರ್ಷದಿಂದ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೀರಿ ಸರ್?
ನಾವು ತಲೆ ಅಂತ ಅಂದ್ರೆ ಮೂರ್ ತಲೆಗಳಿದ್ದಾವೆ ಈಗ.
ಹ್ಞೂ ಸರ್.
ಮೂರ್ ತಲೆ ಶತಮಾನದವನು ಬಂದಿದ್ದಾರೆ.
ಹ್ಞೂ ಸರ್.
ಅದನ್ನ ನಾವು ನಡೆಸಂತ ಉಳಿಸಂತ ಬಂದಿದೀವಿ ಸರ್ ನಾವು.
ಓಕೆ ಸರ್, ಈಗ ನೀವು ಸರ್ ಈ ದೇವಸ್ಥಾನದ ಸ್ವಲ್ಪ ಮಹಿಮೆ.
ಅದಾಗೈತಿ. ಮಹಿಮೆ ಇದು ಬಹಳ ಅಪರೂಪದ ಅದು ಮಹಿಮೆ ಇದು.
ಹ್ಞೂ ಸರ್.
ಉದ್ಭವ ಮೂರ್ತಿನೇ ಇದು. ಆದ್ರೂ ಏನಪ್ಪ, ನಮ್ಮ ಸಾಧು ಜನನ ಮುಟ್ಟೋದಿದು.
ಹ್ಞೂ ಸರ್.
ಅವ್ರಿವ್ರು ಯಾರು ಮುಟ್ಟೋದಿಲ್ಲ. ಅದಕ್ಕೋಸ್ಕರ ನಾವು ಮಾಡ್ತಿರೋದು ಪ್ರತಿನಿತ್ಯ 6 ಗಂಟೆ ನಾನು ದೇವಸ್ಥಾನಕ್ಕೆ ಬರ್ತೀನಿ. ಬಂದು ಕೆಲವರು ಭಕ್ತಾದಿಗಳು ಹೂವು ಕೊಡ್ತಾರೆ, ನಾನು ಮಾಡ್ತಾ ಇದ್ದೀನಿ. ಒಳ್ಳೆ ನಿಯತ್ತದ ನಮ್ಮ ಮನಸ್ಸು ಅವನಿಗೆ ಒಪ್ಪಕ್ಕೆ, ಅವನ ಮನಸ್ಸು ನಮಗೆ ಒಪ್ಪಕ್ಕಂತ ನಿಯತ್ತದ ನಾವು ಯಾವತ್ತೂ ಉಳಿಸ್ಕೊಂಡ್ ಬಂದಿದ್ದೀವಿ. ಆಮೇಲೆ ಪೂಜೆ ಮಾಡಿಸ್ಬೇಕನ್ನೋದಾದ್ರೆ ಅವ್ರು ನಮ್ಮನ್ನು ಕೇಳ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ನಾವು ಚತುರ್ದಶಿ ಅಂತ ಮಾಡ್ತೀವಿ.
ಹ್ಞೂ ಸರ್.
ಉಣಿಗೆ ಒಂದು ನಾಳೆ ಉಣಿವಾರ ಇವತ್ತಿನಂಗೆ ನೈಟ್ ಇಟ್ಕೊಂತೀವಿ. 12 ಗಂಟೆದ್ದ ಚಾಲು ಮಾಡ್ಕೊಂಡು ನಾವು ಬೆಳಗಿನ ಜಾವ 4, 4:30 ಆಗುತ್ತೆ, 6 ಗಂಟೆ ಆಗುತ್ತೆ, ಮಂಗಳಾರತಿ ಆಗತ್ತೆ.
ಹ್ಞೂ ಸರ್.
ಇಷ್ಟೊಂದು ಪುರಾಣ ಭಜನೆ ಅದನ್ನೂ ಇಡ್ತಾರೆ.
ಹ್ಞೂ ಸರ್.
ಆಮೇಲೆ ಯಾರೂ ಇಲ್ಲದ ರೀತಿ ಇದ್ದಾಗ ಎಲ್ಲರೂ ಸೇರ್ಕೊಂಡು ಹಾಕ್ಕೊಂಡು ಪೂಜೆ ಮಾತ್ರ ನಿಲ್ಸೋದಲ್ಲ, ಪೂಜೆ ಮಾಡ್ತಾ ಇದ್ದೀವಿ.
ಸರ್, ಈಗ ವಿಶೇಷವಾಗಿ ಈಗ ದಸರಾ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಅವಾಗ ಯಾವ ತರ ಭಕ್ತಾದಿಗಳು ಏನಾರ ಇದು ಮಾಡ್ತಾರೆ ಸರ್ ಅವಾಗ?
ಇಲ್ಲ ಸರ್, ಇಲ್ಲ. ಅವ್ರು ಯಾವಾಗ ಅವ್ರು ಅವರಾಗಿ ಬಂದು ಭಕ್ತಿದ್ದ ಬಂದ ಮಾತ್ರ ಮಾಡಿಸ್ತೀವನ್ನ ನಾವು ಉಣುವೆ ಪೂಜೆ ಇಟ್ಕೊಂತೀವಿ ಮುಂದಾಗಲೇ.
ಹ್ಞೂ ಸರ್.
ಉಣುವೆ ಪೂಜೆಗೆ.
ಅಮಾವಾಸ್ಯೆ ಪೂಜೆ ಏನಿಲ್ಲ ಸರ್?
ಇಲ್ಲ, ಅಮಾವಾಸ್ಯೆ ಪೂಜೆ ಇಲ್ಲ, ಮಾಮೂಲಿ ಪೂಜೆ, ಪಂಚಾಮೃತ ಅಭಿಷೇಕ ನಾವು ಮಾಡೋದು.
ಮಾಮೂಲಿ ಪೂಜೆನೆ ಮಾಡ್ತಾರೆ. ಹ್ಞೂ ಸರ್.
ಅಂದ್ರೆ ಈ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಹರಿಹರ ಏನ ಹರಿ ಮತ್ತು ವಿಷ್ಣು ಮತ್ತು ಶಿವ ಒಂದೇ ಕಡೆ ಒಂದೇ ಡಿಸ್ಟಿಕ್ ಅಲ್ಲಿ ಇದ್ದಾರೆ ಅಂತಂದ್ರೆ ನಮ್ಮೂರ್ ವಿಶೇಷತೆನೇ ಅಷ್ಟು.
ಹ್ಞೂ ಸರ್.
ಹರಿ ಮತ್ತು ವಿಷ್ಣು ಮತ್ತು ಶಿವ ಒಂದೇ ಕಡೆ ಒಂದೇ ಊರಲ್ಲಿ ನಿಲ್ಸಿರೋದು ಇದೇ ಊರಲ್ಲಿ, ಇನ್ನೆಲ್ಲೂ ಇಲ್ಲ.
ಇದೇ ಊರಲ್ಲಿ ಎಲ್ಲಿಯೂ ಇಲ್ಲ.
ಹರಿಹರ ಬಿಟ್ರೆ ಇದೇನೆ, ಇಲ್ಲೇ ದಾವಣಗೆರೆ ಡಿಸ್ಟಿಕ್, ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಇದೇನೆ.
ಹರಿಹರ ಬಿಟ್ರೆ, ಹರಿಹರ ಅಂದ್ರೆ ಅದು ದಾವಣಗೆರೆ ಡಿಸ್ಟಿಕ್ ಸೇರ್ತದೆ. ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಇದೆ ಇಲ್ಲಿ.
ಇದೊಂದು ವಿಶೇಷತೆ ನಮ್ಮೂರು.
ವೀಕ್ಷಕರು ನೋಡ್ಬೋದು, ಸರ್ ಹೇಳಿದ್ರು ಹರಿಹರ ನಿಲ್ಸಿರೋದು ಅಂತಂದ್ರೆ ಹಂಪನೂರು ಬಿಟ್ರೆ ನೆಕ್ಸ್ಟ್ ಹರಿಹರ ಅಂತೆ. ಇದೇ ರೀತಿ ಸರ್ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ. ವೀಕ್ಷಕರೇ, ಅದೇ ರೀತಿ ಇಲ್ಲಿ ಪೂಜೆ ಯಾವ ರೀತಿ ನಡೆಯುತ್ತೆ ಅದನ್ನು ಮತ್ತೆ ಪ್ರಸಾದ ವ್ಯವಸ್ಥೆ ಮತ್ತೆ ದೇವ್ರುಗಳನ್ನ ತರೋದ್ರ ಬಗ್ಗೆ ವಿಡಿಯೋ ನೆಕ್ಸ್ಟ್ ತೋರಿಸ್ತಾ ಇದ್ದೇವೆ. ನೋಡ್ಬೋದು, ಇಲ್ಲಿ ದಾಸ್ತಾನು ವಸತಿಗೂ ನಡೀತಾ ಇದೆ, ಕೆಲಸ ಪ್ರೊಸೆಸಿಂಗ್ ಸತಿಗೂ ಮಾಡ್ತಾ ಇದ್ದಾರೆ. ನೋಡ್ಬೋದು, ಪಾಯಸ ಆಗ್ತಾ ಇದೆ. ಈ ಕಡೆ ಮಗ್ಲಲ್ಲಿ ಮೇಲೆ ಏನೋ ಒಲೆ ಹಚ್ಚಿಲ್ಲ, ಅನ್ನ ಮಾಡಕ್ಕೆ ಇಟ್ಟಿದ್ದಾರೆ. ನೋಡ್ಬೋದು. ನೆಕ್ಸ್ಟ್ ಯಾವ ರೀತಿ ಪೂಜೆ ಪುನಸ್ಕಾರ ಮಾಡ್ತಾರೆ ಅನ್ನೋದು ನೋಡೋಣ. ಅಮ್ಮ ನಿನ್ನ ಹತ್ರ
ಒಂದೆರಡು ಊಸ್ಗಳಲ್ಲಿ ಇಲ್ಲೇ ಒಂದೆರಡು ಊಸ್ಗಳಲ್ಲಿ
ಪತ್ರೆ ಐತಲ್ಲ ಬೇ.
ಪತ್ರ ಬೇಡ.
ಪತ್ರೆ ತಗೋ.
ಅಷ್ಟೇನಾ?
ಅಲ್ಲೇ ತಟ್ಟೆ ಕೊಡು ಹಣ್ಣು ಬಾಯ್.
ಇಲ್ಲ.
ಬರ್ಲಿ ನಡಿ.
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಾಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನೊಡನು ಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊಡನು ಗೂಡಿ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಾಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೀನೆಂಬುದ ಬಿಡಿರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯದ ಹಿಂದುಳಿದ ಗುರುವಿಗೆ, ಹೀನ ವಿಷಯದ ಹಿಂದುಳಿದ ಗುರುವಿಗೆ ನನವೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ. ನಾಪೂರ್ಣಂ ಜಾಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟಾವರಣದ ಸುಲಭ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಕೊಟ್ಟನು ಗುರು ಯಮಗೆ ಹುಟ್ಟಿದ ಫಲದಿಂದ, ಕೊಟ್ಟನು ಗುರು ಯಮಗೆ ಹುಟ್ಟಿದ ಫಲದಿಂದ, ಹುಟ್ಟಿದ ಮಗ ಸಿದ್ಧ ನೆಸರಿಟ್ಟು ಬೆಳಗಿರಿ. ಜ್ಞಾಪೂರ್ಣಂ ಜಾಗನ್ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ.
ನಗಣ ಹೆಂಗೈತ್ ಹುಗ್ಗಿ ಸವತ್ಲಾರ್ದು?
ಹಾ, ಬಹಳ ಚೆನ್ನಾಗಿದೆಪ್ಪ.
ಬಹಳ ಜನ ಮಾಡ್ತಾರ.
ಹಾ, ಈಗ ನಾವು ಹುಟ್ಟಿದ ಕಿಲಿಗೂ ಊಟ ಮಾಡ್ತಾ ಇದೀವಪ್ಪ.
ಎಷ್ಟು ವರ್ಷದಿಂದ ಊಟ ಮಾಡ್ತಾ ಇದೀಯ? ಹುಟ್ಟಿದ್ಕೂ ಊಟ ಮಾಡ್ತಿದ್ದೀರಾ?
ಹಾ
ಆದ್ರೆ ನಾವು ಬಹಳ ಊಟ ಮಾಡ್ತೀವಿ, ಎಲ್ಲ ಬಹಳ ಜನ ಬಾರಿ ತಣ್ಣಗ್ ಮಾಡ್ತಾರ ಹುಗ್ಗಿ ಅಂತಾರ ಸೇವಂತ್ನವ್ರು.
ಹಾ, ಏ ಇಲ್ಲಪ್ಪ, ನಮ್ಮ ಅಣ್ತಮ್ಮಳು ಬಹಳ ಚೆನ್ನಾಗ್ ಮಾಡ್ತಾರೆ.
ಚೆನ್ನಾಗ್ ಮಾಡ್ತಾರ.
ಹಾ, ಆಮೇಲೆ ಈಗ ನಮ್ಮ ರಂಗರಾಮೇಶ್ವರ ದೇವಸ್ಥಾನದ ಈ ಶ್ರಾವಣದಲ್ಲಿ ಒಂದು ತಿಂಗಳು ಪ್ರತಿ ಸೋಮವಾರ ದಾಸೋಹವನ್ನು ಮಾಡಿಸ್ತಾ ಅಂತ 4-5 ಜನ ಕುಟುಂಬದವರಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಆಶೀರ್ವಾದ ಮಾಡ್ತಿದ್ದೇವೆ.
ಸರ್
ನಾವು ನಮ್ಮೂರಿನಲ್ಲಿ ಅಲ್ಲಿ ರಂಗಸ್ವಾಮಿ ಗುಡಿಯಲ್ಲಿ ಅಮಾವಾಸ್ಯೆಗೆ ಮತ್ತೆ ನಡೀತದೆ. ಆಮೇಲೆ ಶನಿ ಶನಿವಾರ ನಡೀತದೆ. ಇಲ್ಲಿ ರಾಮೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ನಡೀತದೆ. ಯಾವ ಭಕ್ತಾದಿಗಳು ಬಂದು ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾವೆಲ್ಲರಿಗೂ ಕೋರಿಕೆ ಮಾಡ್ತೇವೆ.
ಓಕೆ, ಧನ್ಯವಾದಗಳು.
ನಡ್ಕಂತ ಬರ. ಇಡ ಇಡ, ದುರ್ಗಿಗಳು ಸ್ವಲ್ಪ ಜಾಸ್ತಿ ಇಡ. ಆಯ್ತು ಮಮ್ಮ.
ಹ್ಮ್.